ಎಲ್ಲರಿಗೂ ನಮಸ್ಕಾರ. Welcome back to Meghana Manoj Gowda YouTube channel. So ಇವತ್ತಿನ ಈ ಒಂದು ವ್ಲಾಗ್ನ ಶುರು ಮಾಡೋದಕ್ಕಿಂತ ಮುಂಚೆ ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಈ ಒಂದು ವ್ಲಾಗ್ನ ನಾನು ನಮ್ಮ ಟೆರೆಸಿಂದಾನೇ ಶುರು ಮಾಡ್ತಾ ಇದ್ದೀನಿ. ಒಂದಷ್ಟು ಜನ ಎಲ್ಲ ನಿಂತ್ಕೊಂಡು ನೋಡ್ತಿದ್ದಾರೆ, ಸ್ವಲ್ಪ ಮುಜುಗರ ಅನ್ನಿಸ್ತಿದೆ, ಆದರೂ ಪರವಾಗಿಲ್ಲ. ಸೊ ನಾವು ಈ ಒಂದು ಯುಗಾದಿ ಹಬ್ಬನ ಆಚರಣೆ ಮಾಡ್ತೀವಿ, ಆದರೆ ಯಾಕೆ ಆಚರಣೆ ಮಾಡ್ತೀವಿ, ಇದ್ರ ಹಿಂದಿನ ಉದ್ದೇಶ ಏನು ಅಂತ ನಾವು ಒಂದಷ್ಟು ಜನ ತಿಳ್ಕೊಂಡಿರಲ್ಲ. ಸೊ ಹಂಗಾಗಿ ನಾನು ಒಂದಷ್ಟು ವಿಷಯಗಳನ್ನ ಇವತ್ತು ಈ ಒಂದು ಹಬ್ಬದ ಬಗ್ಗೆ ಹೇಳಬೇಕು ಅಂದ್ಬಿಟ್ಟು ನಾನು ಈ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏನು ಅಂದರೆ, ಈ ಒಂದು ಯುಗಾದಿ ಹಬ್ಬನ ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕದಲ್ಲಿ ತುಂಬ ಹೆಚ್ಚಾಗಿ ಆಚರಿಸ್ತಾ ಹೋಗ್ತೀವಿ ನಾವು. ಈ ಒಂದು ಯುಗಾದಿ ಹಬ್ಬನ ಈ ಮೂರು ರಾಜ್ಯದಲ್ಲಿ ಅಧಿಕೃತವಾಗಿ ಹೊಸ ವರ್ಷ ಅಂತಲೇ ಪರಿಗಣಿಸ್ತಾ ಹೋಗ್ತಾರೆ. ಇದಲ್ಲದೆ ಈ ಒಂದು ಯುಗಾದಿ ಹಬ್ಬ ಹಿಂದೂ ಚಂದ್ರ ಪೌರ ಕ್ಯಾಲೆಂಡರ್ ತಿಂಗಳಿಂದ ಚೈತ್ರ ಮಾಸ ಮತ್ತು ವಸಂತ ಕಾಲದ ಆಗಮನ ಅಂತಲೇ ಸೂಚಿಸ್ತಾ ಹೋಗುತ್ತೆ. ಸೊ ಈ ಒಂದು ಕಾಲದಲ್ಲಿ ಅಂದರೆ ಯುಗಾದಿ ಹಬ್ಬದ ಟೈಮಲ್ಲಿ ಏನು ಹಳೆ ಕಾಲದ ರಾಜರು ಇರ್ತಿದ್ರಲ್ಲ, ಅವರು ಈ ಒಂದು ಯುಗಾದಿ ಹಬ್ಬದಲ್ಲಿ ತಮ್ಮ ಪ್ರಜೆಗಳಿಗೆ ಅವರ ಒಂದು ಏಳಿಗೆಗಾಗಿರ್ಬೋದು, ಉದ್ಧಾರಕ್ಕಾಗಿರ್ಬೋದು ಅಥವಾ ಕಲ್ಯಾಣಕ್ಕಾಗಿರ್ಬೋದು ಒಂದಷ್ಟು ನೀತಿ ನಿಯಮ ಯೋಜನೆಗಳನ್ನ ಹಾಕ್ಕೊತ ಹೋಗ್ತಿದ್ರು. ಆ ಒಂದು ನೀತಿ ಯೋಜನೆಗಳನ್ನೆಲ್ಲ ಅವರು ಘೋಷಿಸ್ತಾ ಹೋಗ್ತಿದ್ರಂತೆ ಈ ಒಂದು ಯುಗಾದಿ ಹಬ್ಬದಲ್ಲಿ. ಸೊ ಅವರ ಮುಂದಿನ ಪ್ರಜೆಗಳಿಗೆ ಒಳ್ಳೇದಾಗಲಿ ಅಂತನೋ ಅಥವಾ ಅವರ ಒಂದು ಉದ್ಧಾರಕ್ಕಾಗಿ ಈ ರೀತಿಯಾಗಿ ಯೋಚನೆಗಳನ್ನ ಅವರು ಈ ಒಂದು ಯುಗಾದಿ ಹಬ್ಬದಲ್ಲಿ ಮಾಡ್ತಾ ಹೋಗ್ತಿದ್ರು ಅನ್ನೋ ಒಂದು ವದಂತಿ ಕೂಡ ಇದೆ. ಅದಲ್ಲದೆ ಈ ಒಂದು ಯುಗಾದಿ ಹಬ್ಬನ ನಾವು ಯಾಕೆ ಹೊಸ ವರ್ಷ ಅಂತ ಆಚರಿಸ್ತಾ ಹೋಗ್ತೀವಿ ಅಂದರೆ, ಇವತ್ತಿನ ದಿನದಲ್ಲಿ ಅಂದರೆ ಯುಗಾದಿ ಹಬ್ಬದ ದಿನದಲ್ಲಿ ಬ್ರಹ್ಮದೇವ ಏನಿದಾರಲ್ಲ ಅವರು ಇಡೀ ವಿಶ್ವವನ್ನೇ ಸೃಷ್ಟಿ ಮಾಡಿದ ದಿನ ಅಂತ ಈ ಒಂದು ಯುಗಾದಿ ಹಬ್ಬ. ಹಾಗಾಗಿ ನಾವು ಇವತ್ತಿನ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಅಂತಲೇ ನಾವು ಆಚರಿಸ್ತಾ ಹೋಗ್ತೀವಿ. ಸೊ ಅದಲ್ಲದೆ ಈ ಒಂದು ಹಬ್ಬದ ದಿನ ನಾವು ಮನೆ ಮುಂದೆ ಮಾವಿನ ಎಲೆಯಿಂದ ತೋರಣ ಕಟ್ತಾ ಹೋಗ್ತೀವಿ ಬಾಗಿಲಿಗೆ. ಸೊ ಇದಕ್ಕೆ ಕಾರಣ ಏನು ಅಂದರೆ, ನಾವು ನಮಗೆ ಗೊತ್ತಿರೋಂಗೆ ಯುಗಾದಿ ಹಬ್ಬನ ಹೊಸ ವರ್ಷ ಅಂತಲೇ ನಾವು ಪರಿಗಣಿಸ್ತಾ ಹೋಗ್ತೀವಿ. ಸೊ ಇವತ್ತಿನ ದಿನದಿಂದ ಅಂದರೆ ಈ ವರ್ಷದಿಂದ ನಮ್ಮ ಮನೆಗೆ ಸಮೃದ್ಧಿ ಹೊಂದಿ ಸಂಪತ್ತು ತರಲಿ ಮತ್ತು ಸಂತೋಷ ತರಲಿ ಈ ಒಂದು ಹಬ್ಬ ಅನ್ನೋ ಕಾರಣಕ್ಕೆ ನಾವು ಈ ಮಾವಿನ ಎಲೆನ ಕಟ್ತಾ ಹೋಗ್ತೀವಿ. ಸೊ ಈಗ ನೀವು ನೋಡ್ತಿರ್ಬೋದು, ಒಂದು ಹುಡುಗ ಇದ್ದಾನೆ, ಜೊತೆಗೆ ನಾಯಿ ಇದೆ. ಅವನು ನಮ್ಮ ಮನೆ ಕೆಳಗಡೆನೇ ಇರುವಂಥವ್ನು, ನಮ್ಮ ಬಿಲ್ಡಿಂಗಲ್ಲೇ ಇರುವಂಥವನು. ಅವನ ಹೆಸರು ಮನ್ವಿತಾ. ಸೊ ಅವನ್ನ ನಿಮಗೆ ಪರಿಚಯಿಸ್ತೀನಿ ನಾನು ಇವತ್ತು. ಮನ್ವಿತಾ, ನಾಯಿನೆಲ್ಲ ಕರ್ಕೊಂಬಂದ್ಬಿಟ್ಟಿದ್ಯಾ? ಹೆಂಗಿತ್ತು ಇವತ್ತು ಹಬ್ಬ ನಿಮ್ಮ ಮನೇಲಿ?
ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ ಹಬ್ಬ ಎಲ್ಲ? ಚೆನ್ನಾಗಿ ಜೋರಾ?
ಹಾಂ.
ಫುಲ್ ಒಬ್ಬಟ್ಟು ಊಟ ಎಲ್ಲ ಏನು ಮಾಡಿದ್ರಿ ಇವತ್ತು ಮನೇಲಿ?
ಎಲ್ಲ. ಒಬ್ಬಟ್ಟು, ಕಾಳುಗೊಜ್ಜು, ಹೆಸರು ಬೇಳೆ.
ಹ್ಞೂ ಹ್ಞೂ ಅಷ್ಟೇನಾ? ಇನ್ನೇನು ಮಾಡಲಿಲ್ವಾ?
ಮತ್ತೆ ರಸ, ಒಬ್ಬಟ್ಟು ಸಾರು.
ಚಾನಲ್ಗೆ ಹಾಯ್ ಮಾಡಿಬಿಡು.
ಹಾಯ್.
ಹೇಳು, ವಿಶ್ ಮಾಡಲ್ವಾ ನೀನು ಯುಗಾದಿ ಹಬ್ಬ?
ಹ್ಯಾಪಿ ಯುಗಾದಿ.
ಆಮೇಲೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಏನಿಲ್ಲ.
ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಮಾತಾಡಿ. ಏ, ಹ್ಞೂ ಹ್ಞೂ
ನೀನು ಮಾತಾಡ್ತೀಯಾ? ಒಳ್ಳೆ ಮಾತಾಡ್ತೀಯಾ? ಏನು ನಿನ್ನ ಈ ಒಂದು ಈ ಒಂದು ವರ್ಷದ ರೆಸಲ್ಯೂಷನ್ ಏನು ಅಂದ್ಕೊಂಡಿದ್ಯಾ? ಈ ವರ್ಷ ನಾನು ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ?
ಗೊತ್ತಿಲ್ಲ, ಫ್ಯೂಚರಲ್ಲಿ.
ನಾನು ನೋಡಿ ಇವನ್ನ ಕೇಳ್ತಾ ಇದ್ದೀನಿ, ಇನ್ನು ಚಿಕ್ಕ ಹುಡುಗ, ನಂಗೆ ಗೊತ್ತಿಲ್ಲ ಯಾರ್ಯಾರು ಏನೇನೆಲ್ಲ ರೆಸಲ್ಯೂಷನ್ ಇಟ್ಕೊಂಡಿದ್ದೀರೋ ಅಂತ. ಯಾರು ಇಟ್ಕೊಳ್ಳಿ, ಖುಷಿ ಆಗಿರಿ ಅಷ್ಟೇ. ನೋಡ್ದಂಗೆ ಈ ಒಂದು ನಾಯಿ ತಂದಾಗ ಫುಲ್ ಫುಲ್ ಅಂದರೆ ಫುಲ್ ಸಣ್ಣ ಇತ್ತು, ಮತ್ತು ಕೂದಲು ಕೂಡ ಇಷ್ಟು ಬೆಳೆದಿರಲಿಲ್ಲ. ಆದರೆ ಇವಾಗ ಇವ್ರು ತಂದಮೇಲೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಈ ರೀತಿ ಚೆನ್ನಾಗಿ ಆಗಿದೆ ನಾಯಿ. ಯಾವಾಗ ನೋಡು ಇನ್ನು ಹೊರಗಡೆ ಕರ್ಕೊಂಡು ಹೋಗ್ತಿರ್ತಾರೆ ಅದಕ್ಕೆ ವಾಕಿಂಗ್ ವಾಕಿಂಗ್ ಅಂತ. ನಾವು ಮನುಷ್ಯರು ವಾಕಿಂಗ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ನಾಯಿಗಳಿಗೆ ಮಾತ್ರ ಚೆನ್ನಾಗಿ ವಾಕಿಂಗ್ ಮಾಡಿಸ್ತಾರೆ. ಇದನ್ನು ಅಷ್ಟೇ, ದಿನಕ್ಕೆ ಎಷ್ಟು ಸರಿ ಕರ್ಕೊಂಡು ಹೋಗ್ತೀವೋ ದಿನಕ್ಕೆ ನಾಯಿನ ವಾಕಿಂಗಿಗೆ?
ಫೈವ್ ಟು ಸಿಕ್ಸ್.
ನೋಡಿ, ಐದರಿಂದ ಆರು ಸರಿ ವಾಕಿಂಗ್ ಕರ್ಕೊಂಡು ಹೋಗ್ತಾರಂತೆ. ಸೊ ನಾನು ನೋಡ್ದಂಗೆ ಅದು ಅದ್ರ ಹೆಸರು ಟಾಮಿ ಅಂತೆ. ಸೊ ಟಾಮಿ ಅಂತಲೇ ಕರಿತಾ ಹೋಗ್ತೀನಿ. ಆ ಒಂದು ಟಾಮಿ ಫುಲ್ ಸಣ್ಣ ಇತ್ತು ಬಂದಾಗ, ಇವಾಗ ಅವರು ತುಂಬ ಚೆನ್ನಾಗಿ ನೋಡಿಕೊಂಡು ಇಷ್ಟು ಮಾತ್ರನೇ ಬಂದಿದೆ ಅದು. ನಾನು ನೋಡಿದಾಗ ಫುಲ್ ಸಣ್ಣ ಇತ್ತು, ಮತ್ತು ಕೂದಲು ಕೂಡ ಚೂರು ಇರಲಿಲ್ಲ. ಇವಾಗ ತುಂಬ ಚೆನ್ನಾಗಾಗಿದೆ ಅದು. ಕರ್ಕೊಬಂದು ಒಂದು ಆರು ತಿಂಗಳಿಗೆ ಅದು ತುಂಬ ಚೆನ್ನಾಗಾಯಿತು. ಸೊ ಎಸ್, ಹೇಳೋ, ಏನು ಹೇಳ್ತೀಯ ನಿನ್ನ ಟಾಮಿ ಬಗ್ಗೆ?
ಏನಿಲ್ಲ, ಎಲ್ಲ ಹೇಳಿದ ಮಾತು ಕೇಳ್ತಾನೆ ಅಷ್ಟೆ.
ಹಾಂ, ಎಲ್ಲ ಹೇಳಿದ ಮಾತು ಕೇಳ್ತಾನಾ?
ಹ್ಞೂ.
ನೀನು ಅಂಗಡಿಗೆ ಹೋಗು ಅಂದರೂ ಹೋಗ್ಬಿಡ್ತಾನಲ್ಲ, ಅವನೇ ತನಗೆ ಬರ್ತಾನ?
ಇಲ್ಲ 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 ಇಲ್ಲ, ಯಾರಾರ ಮನೇಲಿ ಜಗಳ ಆಡಂಗಿಲ್ಲ, ಕಚ್ಚಾಕ್ ಬರ್ತಾನೆ ಎಲ್ಲಾರ್ಗು.
ಮತ್ತೆ ಏನು ಹೇಳಿ? ಹಾಂ, ಜಗಳ ಆಡೋಕೆ ಬಿಡಲ್ಲ ಯಾರನ್ನೂ.
ಹ್ಞೂ.
ಹಾಂ.
ಯಾರು ನಂಗೆ ಹೊಡಿಯಂಗಿಲ್ಲ, ಹೊಡಿದ್ರೆ ಅವ್ರಿಗೂ ಕಚ್ಚಕ್ ಹೋಯ್ತಾನೆ ಅಷ್ಟೇ.
ಹ್ಞೂ.
ಇನ್ನೇನು ಮಾತಾಡೋಕ್ಕಾಗಲ್ಲ.
ಆಮೇಲೆ ನಾನು ನೋಡಿರೋಂಗೆ ಇವನು ಸ್ಕೂಲಿಂದ ಬರೋಂಗಿಲ್ಲ, ಫುಲ್ ಜೋರಾಗಿ ಬೊಗಳಕ್ಕೆ ಶುರು ಮಾಡುತ್ತೆ ಮಾಡುತ್ತೆ. ಇವ್ನು ಬಂದಿದ್ದ ಖುಷಿಗೋ ಏನೋ, ಮತ್ತು ಇವನ ಮೇಲೆ ಆರುತ್ತೆ ಕೂಡ ಅಲ್ಲ, ನೀನು ಬಂದಿದ ತಕ್ಷಣ ಇವನ ಮೇಲೆ ಆರುತ್ತೆ. ನಂಗೆ ನೋಡೋಕೆ ಅಷ್ಟೇ ಇಷ್ಟ, ನಂಗೆ ಭಯ ಆಗುತ್ತೆ, ನಾನು ಹೋಗೋದೇ ಇಲ್ಲ ಅದ್ರ ಹತ್ರನೇ, ನಾನು ಹೋಗಲ್ಲ. ನಾನು ಒಂದ್ಸರಿನೂ ಮಾತಾಡ್ಸಿಲ್ಲ, ಮುಟ್ಟು ಇಲ್ಲ. ನಂಗೆ ಸಖತ್ ಭಯ ಆಗುತ್ತೆ ನಾಯಿ ಅಂದರೆ ಎಲ್ಲ. ಈ ಬೆಕ್ಕು ನಾಯಿ ನಾನು ಅಷ್ಟು ಅದನ್ನು ಸಾಕಿಲ್ಲ, ಹಂಗಾಗಿ ನಾನು ದೂರದಿಂದ ನೋಡಿರೋದೇ ಹೆಚ್ಚು. ಹಂಗಾಗಿ ನಾನು ಮುಟ್ಟಕ್ಕೆ ಹೋಗಲ್ಲ. ಹಸು ಅಂದರೆ ಇಷ್ಟ, ಹಸುನ ಮುಟ್ತೀನಿ. ಈ ನಾಯಿ ಅಂದ್ರೂ ಇಷ್ಟ, ಆದರೆ ಭಯ ಅಷ್ಟೇ, ನಾನು ಹೋಗಲ್ಲ. ನಾನು ಹಸು ಅಂದರೆ ಚಿಕ್ಕ ವಯಸ್ಸಿಂದ ಊರಲ್ಲೇ ನೋಡ್ಕೊಂಡು ಬೆಳೆದಿರೋದ್ರಿಂದ ನನಗೇನು ಅಷ್ಟು ಭಯ ಆಗಲ್ಲ ಅದು ನೋಡಿದ್ರೆ. ನಿಮಗೆ ನಿಂಗೆ ಭಯನೇ ಆಗಲ್ಲ ಅಲ್ಲ? ಅದ್ರ ಜೊತೆನೇ ಇರ್ತೀಯ. ನನಗೆ ಸ್ಕೂಲು ಸ್ಕೂಲಲ್ಲೆಲ್ಲ ನಾ ಈ ಟಾಮಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ ನಾನು, ಬರೀ ಅದ್ರ ಜೊತೆನೇ ಇರ್ತಾನೆ ಸ್ಕೂಲಿಂದ ಬಂದಿದ್ದು ಬಂದಿದ್ರಿಂದನೂ. ಅಷ್ಟಿಷ್ಟ ಏನೋ?
ಹ್ಞೂ. ನಾನಿಲ್ದೆ ಅವ್ನು ಊಟನೇ ಮಾಡಲ್ಲ.
ಸೊ ಎಸ್, ಇದಿಷ್ಟೇ ಅಲ್ಲದೆ ನಮ್ಮ ಒಂದು ಆಫೀಸಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು ಹೇಮಕ್ಕ ಅಂದರೆ ಯಾರು ಅಂತ. ಅವರು ಒಂದು ಟಾಪಿಕ್ ಕೊಟ್ಟಿದ್ದರು, ಅಂದರೆ ಒಂದು ವಿಷಯ ಕೊಟ್ಟಿದ್ದರು, ಇದ್ರ ಬಗ್ಗೆ ಬರೆಯೋದಕ್ಕೆ, ಇದ್ರ ಬಗ್ಗೆ ಬರೀರಿ ನೋಡೋಣ ಯಾರ್ಯಾರು ಏನೇನು ಬರೀತೀರಾ ಅಂತ. ಸೊ ನಾನು ನಿಮ್ಗೆ ಇವಾಗ ಏನು ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಲ್ಲ ಅದೇ ಈ ಒಂದು ವಿಷಯ.
ಅದ್ರ ಮೇಲೆ ನಾವು ಕೆಲವೊಬ್ಬರೆಲ್ಲ ಕವನ ಕವಿತೆ ಎಲ್ಲ ಬರೆದ್ವಿ. ನಾನು ಇವತ್ತು ಆ ಒಂದು ಕವನ ಕವಿತೆ ಎಲ್ಲ ನಿಮ್ಮ ಮುಂದೆ ಓದ್ತೀನಿ. ಯಾರ್ದು ತುಂಬ ಚೆನ್ನಾಗಿತ್ತು, ಯಾರು ತುಂಬ ಚೆನ್ನಾಗಿ ಆ ಒಂದು ವಿಷಯದ ಬಗ್ಗೆ ಬರೆದಿದ್ರು ಅಂದ್ಬಿಟ್ಟು ನಿಮ್ಮ ಒಂದು ಅನಿಸಿಕೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ನಾನು ನಿಮಗೆ ಇವಾಗ ಏನು ತೋರಿಸ್ತಿದ್ದೀನಲ್ಲ, ಇದು ಶಿವರಂಜನ್ ಅಂತ ಒಬ್ಬರು ಇದ್ದಾರೆ ನಮ್ಮ ಆಫೀಸಲ್ಲಿ, ಅವ್ರು ಬರೆದಿರೋ ಅಂಥದ್ದು. ಸೊ ನಾನು ಇವಾಗ ಓದ್ತೀನಿ ನೋಡಿ. ಹಸಿರಾದ ಮರ ಒಣಗುವುದು ಏಕೆ, ನೀ ನನ್ನ ಮನಸ್ಸಿನೊಳಗೆ ಬಂದಿದ್ದಾದರೂ ಯಾಕೆ? ಹಸಿರಾದ ಮರದಲ್ಲಿ ಬಿಡುವುದು ಹೂ, ಅದೇ ಒಣಗಿದಾಗ ಬಾಡಿ ಹೋಗುವುದು. ಅರಳಿದರೂ ಬಾಡಿದರೂ ನೀ ನನ್ನ ಕೈ ಬಿಡದಿರು. ಏ ಮರವೇ ನೀ ಕೊಡುವೆ ಪಕ್ಷಿಗಳಿಗೆ ಜಾಗವನ್ನು, ಅವಳಿಗೆ ಹೇಳಬಾರದೆ ಕೊಡಲು ಅವಳ ಮನಸ್ಸಿನಲ್ಲಿ ಜಾಗವನ್ನು. ಅದೇ ಮರ ಒಣಗಿದಾಗ ಕೊಡುವುದು ಹಣ್ಣು, ನನ್ನವಳಿಗೆ ನನ್ನ ಮನಸ್ಸಿನ ಮೇಲೆ ಯಾಕೆ ಕಣ್ಣು?
ಏ ಮರವೇ.
ನನ್ನವಳಿಗೆ ಹೇಳು ನೀ ಅರಳಿದಾಗ ಅವಳೂ ಅರಳಲಿ, ನೀ ಒಣಗಿದರೆ ಅವಳು ಬಾಡದಿರಲಿ. ಸೊ ನಾನು ಇವಾಗ ಏನು ತೋರಿಸ್ತಿದ್ದೀನಲ್ಲ, ಇದನ್ನ ಶರತ್ ಅಂತ ಇದ್ದಾರೆ, ಅವ್ರು ಬರ್ದಿರೋ ಅಂಥದ್ದು ಓದ್ತೀನಿ ನೋಡಿ. ವಸಂತ ಋತುವಿನ ಆಗಮನ, ಚಿಗುರೊಡೆಯುತ್ತಿದೆ ಕಾನನ, ನನ್ನವಳು ಬಂದೇ ಬರುವಳು ಎಂಬ ಮನನ, ಕಾಯುತ್ತಿದೆ ಅದಕ್ಕಾಗಿ ಈ ಮನ. ಚಿವುಟಿದಷ್ಟು ಚಿಗುರು, ದ್ವೇಷಿಸಿದಷ್ಟು ಬೆಳೆಯುವ ವ್ಯಕ್ತಿತ್ವ, ಚಿಗುರು ಎಲೆಯಾಗಿ ಹಣ್ಣಾಗಿ ಉದುರಿ ಮತ್ತೆ ಚಿಗುರುವ ಹಾಗೆ ನಿನ್ನ ನೆನಪು ಈ ಜೀವ ಇರುವವರೆಗೂ ಮತ್ತೆ ಚಿಗುರುವುದು. ಚಿಗುರು ನನ್ನೀ ಪ್ರೀತಿಯಾದರೆ ತರಗು ನಮ್ಮಿ ಸವಿ ನೆನಪು. ಇದು ಶರತ್ ಬರ್ದಿರೋ ಅಂಥದ್ದು. ಸೊ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ, ಅದು ನಾನು ಬರ್ದಿರೋ ಅಂಥದ್ದು. ಜೀವರಾಶಿಗಳಿಗೆ ಆಶ್ರಯ ನೀಡುತ್ತಿದ್ದ ಮರ ಇಂದು ದಿನೇ ದಿನೇ ನಮ್ಮ ಕಣ್ಣೆದುರೇ ನಶಿಸಿ ಹೋಗುತ್ತಿದೆ. ಮರವಿದ್ದರೆ ವನ, ಮರವಿದ್ದರೆ ಕಾಡು, ಮರವಿದ್ದರೆ ಗಾಳಿ, ಮರವಿದ್ದರೆ ನೆರಳು, ಮರವಿದ್ದರೆ ನೀರು, ಮರವಿದ್ದರೆ ಮನುಷ್ಯ, ಮರವಿದ್ದರೆ ಪ್ರಾಣಿ ಪಕ್ಷಿ, ಮರವಿದ್ದರಷ್ಟೇ ಭೂಮಿಯ ಮೇಲೆ ಬದುಕು. ಇಂತಹ ಮರಗಳನ್ನು ಕಡಿದು ನಾವು ಸಾಧಿಸುವುದಾದರೂ ಏನು? ಮರಗಳಿದ್ದರೆ ಮಳೆ, ಮಳೆ ಬಂದರೆ ಅಂತರ್ಜಲದಲ್ಲಿ ಏರಿಕೆ. ಮರಗಳನ್ನು ಕಡಿದು ಕಡಿದು ಇಂದು ಭೂಮಿ ಬರುಡಾಗಿದೆ. ಮರಗಳನ್ನು ಕಡಿದು ಕಡಿದು ಇಂದು ಅಂತರ್ಜಲದ ಮಟ್ಟ ಕ್ಷೀಣಿಸಿದೆ. ಬರುಡಾದ ಭೂಮಿಯಲ್ಲಿ, ಅಂತರ್ಜಲವಿಲ್ಲದ ಭೂಮಿಯಲ್ಲಿ ಯಾವ ಮರ ತಾನೇ ಹಸಿರಿನಿಂದ ಕೂಡಿರುತ್ತದೆ? ನಮ್ಮ ಮರದ ರಕ್ಷಣೆ ನಮ್ಮ ಕೈಯಲ್ಲಿ. ಮರ ಬೆಳೆಸಿ, ಕಾಡು ಉಳಿಸಿ. ಸೊ ಈ ಒಂದು ಬರಹ ನಂದಾದರೆ, ಇವಾಗ ನೆಕ್ಸ್ಟ್ ನಾನು ಏನು ಓದ್ತೀನಲ್ಲ ಅದು ಹೇಮಾ ಅಕ್ಕವ್ರದ್ದು. ಕಾಯಬೇಕು ಅಷ್ಟೇ, ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಸಮಯ ಬಂದಾಗ ಎಲ್ಲವೂ ಬದಲಾಗುತ್ತದೆ. ತಾಳ್ಮೆಯಿಂದ ಕಾದಾಗ ಮಾತ್ರ ಅದರ ಅನುಭವ, ಪ್ರತಿ ಅನುಭವ ತಿಳಿಯಲು ಸಾಧ್ಯ. ನಾವು ಕಾಯಬೇಕು ಅಷ್ಟೇ, ಅದು ಒಳ್ಳೆಯದು. ಸಮಯಕ್ಕಾಗಿಯೋ, ಅವಶ್ಯಕತೆಗಾಗಿಯೋ, ಪ್ರೀತಿಗಾಗಿಯೋ. ಸೊ ಇದಿಷ್ಟು ಹೇಮಕ್ಕ ಬರ್ದಿರೋ ಅಂಥ ಒಂದು ಬರಹ ಇದು. ಸೊ ನಾನು ನೆಕ್ಸ್ಟ್ ನವೀನ್ ಅಂತ ಒಬ್ರು ಇದ್ದಾರೆ, ಅವರು ಕೂಡ ಬರ್ದಿದ್ದಾರೆ, ಅವ್ರದ್ದು ಕೂಡ ನಾನು ಇವಾಗ ನಿಮ್ಮ ಮುಂದೆ ಓದ್ತೀನಿ. ಬರಿದಾದ ಈ ಮರದಂತಿದ್ದ ನನ್ನ ಮನಸ್ಸಿನಲ್ಲಿ ಹಸಿರಾಗಿ ನೀ ಬಂದೆಯಾ, ಹಸಿರ ಮರದಲ್ಲಿ ಪ್ರೀತಿಗೂಡು ಕಟ್ಟಿ ಕಾಯುತ್ತಿರುವೆ ನಾ ನಿನ್ನ ಅಭಿಮಾನಿ. ಸೊ ಇದು ಇದು ಒಂದೇ ಅಲ್ಲ, ಅವರು ಇನ್ನೂ ಒಂದು ಕೂಡ ಬರ್ದಿದ್ದಾರೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಮನಸ್ಸಿನಲ್ಲಿ ಕಂಡಳು ನನ್ನ ಪ್ರೇಯಸಿ ಹಸಿರು ಮರದಂತೆ, ಅದರ ಗುಂಗಲ್ಲೇ ಮುಂಜಾನೆ ನೋಡಲು ಹೋದರೆ ಕಂಡಳು ನನ್ನ ಪ್ರೇಯಸಿ ಒಣಗಿದ ಮರದಂತೆ, ಆಗಲೇ ಗೊತ್ತಾಯ್ತು ಬಂದದ್ದು ಮೇಕಪ್ ಮೋಹಿನಿ. ಸೊ ಈ ರೀತಿ ಎರಡು ಬರೆದಿದ್ರು ನವೀನ್ ಅವರು. ನಾನು ಇಷ್ಟು ಓದಿದ್ನಲ್ಲ, ಇಷ್ಟರಲ್ಲಿ ಯಾರ ಒಂದು ಬರಹ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಸೊ ಕೇಳಿಸ್ಕೊಂಡ್ರಲ್ಲ ಯಾರ್ಯಾರು ಹೆಂಗೆ ಹೆಂಗೆ ಬರೆದಿದ್ರು ಅವರ ವಿಚಾರನ ಅಂತ ಆ ವಿಷಯದ ಬಗ್ಗೆ. ಸೊ ನಿಮಗೆ ಯಾರು ಯಾರ ಒಂದು ಬರಹ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕಿಂತ ಮುಂಚೆ ಒನ್ ಸೆಕೆಂಡ್ ಹ್ಯಾಪಿ ಯುಗಾದಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು Meghana Manoj Gowda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ವೀಡಿಯೋನ ಕಂಪ್ಲೀಟಾಗಿ ವ್ಯೂ ಮಾಡಿ, ನಾನು ಪ್ರತಿಯೊಂದು ವೀಡಿಯೋಗೂ ಲೈಕು ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much for watching my video.